ನಾಡಿನ ಸಮಸ್ತ ಜನಗಳಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ. ಪ್ರತಿಯೊಬ್ಬರು ಪ್ರತಿ ವರ್ಷನೂ ಕಷ್ಟಪಡ್ತಾ ಇರ್ತಾರೆ, ಅವ್ರಿಗೆಲ್ಲ ಇನ್ನು ಮುಂದೆ ಆದರೂ ದೇವರು ಒಳ್ಳೇದು ಮಾಡಿ ಚೆನ್ನಾಗಿ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ.
ಇವತ್ತು ಏನು ಕಾರ್ಯಕ್ರಮ ಮಾಡಿ?
ಇವತ್ತು ಬಂದು ಪೌರ ಕಾರ್ಮಿಕರಿಗೆ ಬಟ್ಟೆ, ಹೆಣ್ಮಕ್ಳಿಗೆ ಸೀರೆ, ಗಂಡು ಮಕ್ಕಳಿಗೆ ಪಂಚೆ ಶರ್ಟು. ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಕೊಡ್ತಾನೆ ಇರ್ತೀವಿ. ಈ ವರ್ಷನೂ ನಾವು ಅವ್ರಿಗೆ ಈ ಸೀರೆ ಎಲ್ಲ ಕೊಟ್ಟು ಜೊತೆಗೆ ಅವ್ರಿಗೆ ಪ್ರಸಾದ ಥರ ಊಟ ಎಲ್ಲ ಮಾಡಿಸಿ ಕೊಟ್ಟಿದ್ದೀವಿ.
ಎಷ್ಟು ಜನರು?
ಸುಮಾರು ಜನಗಳಿಗೆ, ಪೌರ ಕಾರ್ಮಿಕರಿಗೆ ಬಟ್ಟೆ, ಪಂಚೆ ಶರ್ಟು, ಸೀರೆ ಎಲ್ಲ ಕೊಟ್ಟಿದ್ದೀವಿ.
ಯಾರು
ಮತ್ತು ರಾಮಲಿಂಗ ರೆಡ್ಡಿ ಅವರು ಇದಕ್ಕೆಲ್ಲ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಪ್ರತಿ ವರ್ಷವೂ ಪ್ರತಿ ದಿನವೂ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರುತ್ತೆ. ಅವ್ರ ಆಶೀರ್ವಾದದಿಂದ ನಾವು ಚೆನ್ನಾಗಿ ಬರ್ತಾ ಇದ್ದೀವಿ, ಚೆನ್ನಾಗಿ ಒಳ್ಳೆ ಹೆಲ್ಪ್ ಮಾಡ್ತಾ ಇದ್ದೀವಿ.
ಆಯ್ತು.
ಮೊನ್ನೆ ವೈಕುಂಠ ಏಕಾದಶಿ ಮಾಡಿದ್ವಿ. ವೈಕುಂಠ ಏಕಾದಶಿಲೂ ಸುಮಾರು ಜನಕ್ಕೆ ನಾವು ಸೀರೆ ಮತ್ತು ಶರ್ಟು ಪಂಚೆ ಹಂಚಿದ್ದೀವಿ. ಇವಾಗ್ಲೂ ಸಂಕ್ರಾಂತಿ ದಿವಸ ಪೌರ ಕಾರ್ಮಿಕರು ಪಾಪ ಅವರೇ ತುಂಬ ನಮಗೆ ಕಷ್ಟಪಟ್ಟು ಕೆಲ್ಸಗಳು ಮಾಡೋದು, ಎಂಥ ಗಲೀಜಿದ್ರೂ ಅದು ನೋಡ್ದೇನೆ ಕಷ್ಟಪಟ್ಟು ಮಾಡೋ ಅಂಥ ವ್ಯಕ್ತಿಗಳಂದರೆ ಪೌರ ಕಾರ್ಮಿಕರು. ಅವ್ರಿಗೂ ನಮ್ಮ ಕಡೆಯಿಂದ ಸಪೋರ್ಟ್ ಆಗಿರಲಿ ಅಂದ್ಬಿಟ್ಟು ನಾವು ಸೀರೆ ಮತ್ತು ಪಂಚೆ ಶರ್ಟು ಕೊಟ್ಟಿದ್ದೀವಿ. ಇನ್ನು ಮುಂದೆನೂ ಕೊಡ್ತಾನೆ ಇರ್ತೀವಿ. ಅವ್ರಿಗೆ ಎಂಥ ಕಷ್ಟ ಸುಖ ಬಂದರೂ ನಾವು ಅವ್ರ ಸಪೋರ್ಟಾಗಿ ನಾವು ಇದ್ದೇವೆ. ಹೆಚ್ಚಾಗಿ ನನಗಿಂತ ನನ್ನ ಧರ್ಮಪತ್ನಿಯಾದ ಕವಿತಾ ಅವರು ತುಂಬ ಜನಸೇವೆ ಮಾಡ್ತಾರೆ, ತುಂಬ ಕಷ್ಟಪಡ್ತಾರೆ. ಕೋವಿಡ್ ಟೈಮಿಂದ, ಅದಕ್ಕೆ ಮುಂಚೆನೂ ಮಾಡ್ತಾಯಿದ್ದೆ. ಕೋವಿಡ್ ಟೈಮಲ್ಲಿ ನಾನಾದರೂ ಇಲ್ಲಿ ಅಡುಗೆ ಮಾಡಿ ಕೊಡ್ತಾಯಿದ್ದೆ. ಅವರು ಪ್ರತಿ ಒಂದೊಂದು ಮನೆಗೆ ಹೋಗ್ಬಿಟ್ಟು ಮೇಲೆ ಮೆಟ್ಲುಗಳು ಹತ್ತಿ 5 ಫ್ಲೋರ್ ಆಗಲಿ 6 ಫ್ಲೋರ್ ಆಗಲಿ ಹತ್ತಿ ಇಳ್ದು ರೇಷನ್ ಕಿಟ್ಟು ಊಟ ಕೊಟ್ಬಿಟ್ಟು ಬರ್ತಾಯಿದ್ರು. ಹಾಗೆ ಪ್ರತಿ ಒಂದು ಪೌರ ಕಾರ್ಮಿಕರನ್ನು ಅವರು ಮಕ್ಳ ಥರ ನೋಡ್ತಾರೆ. ತುಂಬ ಚೆನ್ನಾಗಿ ಅವ್ರ ಜೊತೆ ಇನ್ವಾಲ್ವ್ ಆಗ್ತಾರೆ. ನಾನು ಕವಿತಾ ಇಬ್ಬರು ಸೇರಿ ನಮ್ಮ ಕೈಲಾಗಿ ಸ್ವಲ್ಪ ಸೇವೆ ನಾನು ಜನಗೆ ಮಾಡ್ತಾಯಿದ್ದೀನಿ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.